ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಸರ್ಕಾರಿ ನೌಕರರ ಸಂಘದ ರಿಯಲ್ ಹೀರೋ ಸಿ.ಎಸ್. ಷಡಕ್ಷರಿ ಅವರಿಗೆ ಮೊದಲನೇದಾಗಿ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರು ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಸ್ನೇಹಿತರೇ, ಈಗಾಗಲೇ ಸತೀಶ್ ಕುಮಾರ್ ಶೆಟ್ಟಿ ಅವರು ಮಾತಾಡ್ತಾ ಅವರು ಒಂದು ರೀತಿ ಪಾದರಸ ಅಂದರು. ನಾನು ಸ್ವಲ್ಪ ಬೇರೆಯೇ ಮಾತಾಡ್ತೀನಿ. ಆಡು ಮುಟ್ಟದ ಸೊಪ್ಪಿಲ್ಲ, ಷಡಕ್ಷರಿಯವರು ಮಾಡದ ಕೆಲಸ ಇಲ್ಲ ಅಂದರು. ಯಾಕೆಂತ ಹೇಳಿದ್ರೆ ಅವರು ಅವರ ಹಣೆ ಬರಹದಲ್ಲಿ ಎಲ್ಲ ಅಧಿಕಾರ ಪದವಿಗಳು ಬಹಳ ಬೇಗ ಬೇಗನೆ ಸಿಗ್ತಾ ಇದ್ದಾವೆ. ನೋಡಿ, ಅವರು 80ರಲ್ಲಿ ಹುಟ್ಟುತ್ತಾರೆ, 19ನೇ ವಯಸ್ಸಿಗೆ ಅವರು FDA ಕೆಲಸಕ್ಕೆ ಸೇರ್ತಾರೆ. ಹಾಗೆಯೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿಯೂ ಕೂಡ ಅವರು ಬಹಳ ಬೇಗ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಅಲ್ಲದೆ ರಾಜ್ಯ ಮಟ್ಟದಲ್ಲಿಯೂ ಕೂಡ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಬಹಳ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಜಾತಿಗಳು ಬಹಳ ಪ್ರಬಲವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಬೆಂಗಳೂರಿನಂತಹ ಒಂದು ದೊಡ್ಡ ನಗರದಲ್ಲಿ ಅವರು ತಮ್ಮ ಛಾಪನ್ನು ಮೂಡಿಸ್ಬೇಕು ಅಂದರೆ ಹುಡುಗಾಟ ಅಲ್ಲ. 6 ಲಕ್ಷ ಜನ ಸರ್ಕಾರಿ ನೌಕರರನ್ನ ವಿಶ್ವಾಸಕ್ಕೆ ತಗೊಂಡು ಅವರು ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇರೋದು ಅಂತ ಹೇಳಿದ್ರು ಅದೊಂದು ವಿಸ್ಮಯ ಅಂತಾನೆ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಷಡಾಕ್ಷರಿ ಅವರು ಈಗಿರ್ತಕ್ಕಂಥ ಸ್ಟೇಟಸ್ಗೆ ಅವರು ಬೇರೆ ಥರನೇ ಇರಬಹುದಾಗಿತ್ತು. ಆದರೆ ಅವರು ಜನಸಾಮಾನ್ಯರಂತೆ ಎಲ್ಲರ ಜೊತೆ ಮಿಂಗಲ್ಲಾಗಿ ಯಾರು ಏನೇ ಹೇಳಿದರೂ ಕೂಡ ಬೇಸರ ಮಾಡಿಕೊಳ್ಳದೇನೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಕೆಲಸ ಮಾಡಿಕೊಟ್ಟು ಇವತ್ತು ನೌಕರರ ಒಂದು ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಬಹುಶಃ ಅವರು ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಇದೇ ಸ್ಥಳದಲ್ಲಿ ನಾನು ಒಂದು ಮಾತನ್ನು ಹೇಳಿದ್ದೆ, ಸರ್ ನೀವು ಬಹಳ ಬೇಗ ಈ ರಾಜ್ಯದ MLC ಆಗ್ತೀರಿ ಅಂತ ಹೇಳಿದ್ದೆ ನಾನು. ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ರು. ಏ ಇಲ್ಲ ಇಲ್ಲ ಗುರುಮೂರ್ತಿಯವರೇ, ನಾನು ಹಿಂಬಾಗಿಲಿನಿಂದ ಯಾವತ್ತೂ ರಾಜಕಾರಣ ಮಾಡೋದಿಲ್ಲ, ಮಾಡಿದರೆ ನಾನು ಮುಂಬಾಗಿಲಿನಿಂದನೇ ಬರ್ತೀನಿ ಅಂತ ಹೇಳಿದ್ರು. ಬಹುಶಃ ಅದು ಬಹಳ ದೂರ ಇಲ್ಲ, ಬಹಳ ಹತ್ತಿರದಲ್ಲೇ ಇದೆ. ಅವರು ಈ ರಾಜ್ಯದ ವಿಧಾನಸಭೆಯನ್ನ ಪ್ರವೇಶ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗೆ ನಿಮಗೆ ಇದೆ. ಸುಮ್ಮನೆ ಒಂದು ಅಂದಾಜಿನ ಮೇಲೆ ಲೆಕ್ಕ ಹಾಕಿದ್ರೆ, ಚುನಾವಣೆ ಬಂತು ಅಂದ್ರೆ ಸುಮ್ಮನೆ ಹೋಗಿ ಅರ್ಜಿ ಹಾಕಿದ್ರೆ ಅವ್ರು ಗೆದ್ದು ಹೋಗ್ತಾರೆ. ಶಿವಮೊಗ್ಗ ಜಿಲ್ಲೆನಲ್ಲಿ 45 ಲಕ್ಷ ಜನ ನೌಕರರಿದ್ದಾರೆ. ಅಲ್ಲ, 45,000 ಜನ, 45,000 ಜನ ನೌಕರರು ಪ್ಲಸ್ ಅವರ ಹೆಂಡತಿಯವರು 90,000. ಅವರಿಗೆ ಎರಡೆರಡೇ ಮಕ್ಕಳಂದ್ರೆ 1,80,000. ಅವ್ರ ತಂದೆ ತಾಯಿ ಅವರೊಂದು 90,000. ಹಿಂಗೆ ಲೆಕ್ಕ ಹಾಕಿದ್ರೆ ಅವರು ಈಸಿ ಮೇಲೆ ಗೆದ್ದು ವಿಧಾನಸೌಧವನ್ನು ಪ್ರವೇಶ ಮಾಡ್ತಾರೆ. ಅದು ಬಹಳ ಏನು ಹತ್ತಾರು ವರ್ಷಗಳ ದೂರ ಇಲ್ಲ, ಅದು ಬಹಳ ಬೇಗನೆ ಅದು ಇದೆ. ಅವರ ಹಣೆ ಬರಹದಲ್ಲಿ ಅದು ಬರೆದಿದೆ, ಅದರಲ್ಲಿ ಅವರು ಸಕ್ಸಸ್ ಆಗ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಈ ನಿಟ್ಟಿನಲ್ಲಿ ಅವರು ಇಡೀ ರಾಜ್ಯದ ಎಲ್ಲ ನೌಕರರ ಬೇಕಾಗಿರ್ತಕ್ಕಂಥ ಈಗ OPS OPS ಅನ್ನ ಜಾರಿ ಮಾಡಬೇಕು ಅಂತ ಹೇಳಿ ಈಗ ಸರ್ಕಾರದ ಜೊತೆ ಅವರು ಮಾತುಕತೆಗಳನ್ನ ಆಡಿ ಮುಗಿಸಿದ್ದಾರೆ. ಅದು ಒಂದು ಹಂತಕ್ಕೆ ಬರ್ತಾ ಇದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. OPS ಜಾರಿ ಆಗಬೇಕು, NPS ರದ್ದಾಗಬೇಕು ಅಂತ ಹೇಳಿ ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ರಾಜ್ಯಾದ್ಯಂತ ನಾನು ಹೋರಾಟವನ್ನು ನಾನು ಕೂಡ ಮಾಡಿದ್ದೀನಿ. ಹಾಗೇನೆ ನಿಮ್ಮ ಪ್ರಮೋಷನ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಯಾವ್ಯಾವ ಯೋಜನೆಗಳಿದಾವೋ ಅವೆಲ್ಲವನ್ನು ಕೂಡ ಅವರು ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ಕುತ್ಕೊಂಡು ಅವರೆಲ್ಲರೂ ಕೂಡ ಕೆಲಸ ಮಾಡಿ ನಿಮ್ಮ ಕೆಲಸವನ್ನ ಮಾಡ್ಕೊಡೋರಿದ್ದಾರೆ. ಅವರು ಇನ್ನು ನೂರಾರು ಕಾಲ, ನೂರಾರು ಕಾಲ ಅವರು ಚೆನ್ನಾಗಿ ಬಾಳಲಿ, ಅವರು ಶತಾಯುಷಿ ಆಗಬೇಕು ಅನ್ನೋದನ್ನು ನಾವು ನೋಡಬೇಕಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ನಾನು ಬರಬೇಕು, ನೀವು ಬರಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.